ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ನಾವು ಬೆಳ್ಳನೆಯ ಹಿಮರಾಶಿಯ ನಡುವೆ ಕೊರೆಯುವ ಶೈತ್ಯದಲ್ಲೂ ಯಶಸ್ವಿಯಾಗಿ ವೈಭವಪೂರ್ಣವಾಗಿ ಬಾಳುವಂತಹ ಪೆಂಗ್ವಿನ್ ಪಕ್ಷಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವು ಹಾರದಂಥ ಪಕ್ಷಿಗಳು. ಒಟ್ಟಿಗಿರುವ 20 ಜಾತಿ ಪ್ರಭೇದಗಳಲ್ಲಿ ಇವು ದಕ್ಷಿಣಾರ್ಧ ಗೋಳಾರ್ಧದಲ್ಲಿ ಕಂಡುಬರ್ತವೆ. ಅಮೆರಿಕದ ತೀರಗಳವರೆಗೂ ಬೀಡುಬಿಟ್ಟಿವೆ. ಸಮಭಾಜಕ ವೃತ್ತದಿಂದ ದಕ್ಷಿಣ ಧ್ರುವದತ್ತ ಹೋದಂತೆ ದೊಡ್ಡ ಗಾತ್ರದ ಪೆಂಗ್ವಿನ್ಗಳು ಕಾಣಸಿಗ್ತವೆ. ಎತ್ತರ 4 ಅಡಿ, ತೂಕ ಸುಮಾರು 80 ಪೌಂಡ್. ಸಮುದ್ರಯಾನವನ್ನು ಕೈಗೊಂಡ ಹಡಗುವಾಸಿಗಳನ್ನು ಮರುಳುಗೊಳಿಸಿದಂತಹ ಪಕ್ಷಿಗಳು ಇವು. ಕುಳ್ಳ ಮಾನವರಂತೆ ಕಾಣುವುದರಿಂದ ನೋಡುಗರಿಗೆ ಇನ್ನಷ್ಟು ಮೋಜ ಅನಿಸುತ್ತೆ. ಇವು ಜಲಜೀವನಕ್ಕೆ ಹೊಂದಿಕೊಂಡಂತಹ ಪಕ್ಷಿಗಳು. ನಂಬಲಾಗದಂತಹ ವೇಗದಲ್ಲಿ ಈಜಬಲ್ಲವು. ಪೆಂಗ್ವಿನ್ನ ಕಾಲುಗಳು ತೀರ ಗಿಡ್ಡವಾದವು. ಕಾಲ್ಬೆರಳುಗಳ ಮಧ್ಯೆ ಚರ್ಮ ಬೆಳೆದು ಜಾಲಪಾದಗಳಾಗಿವೆ. ಇವು ನೀರ್ಗಲ್ಲುಗಳ ಮೇಲೆ ಸರಾಗವಾಗಿ ನಡೆಯಬಲ್ಲವು. ಇಳಿಜಾರಾದ ಹಿಮಪರ್ವತಗಳನ್ನು ಸುಲಭವಾಗಿ ಏರಬಲ್ಲವು. ಅವು ನಿಂತಾಗ ಮಾತ್ರ ಕುಳ್ಳ ಮಾನವರಂತೆ ಕಾಣಲು ದೇಹದ ಹಿಂಭಾಗಕ್ಕೆ ಹೊಂದಿಕೊಂಡಂತಹ ಕಾಲುಗಳೇ ಕಾರಣ. ಮೈ ತುಂಬ ತುಪ್ಪಳದ ಹೊದಿಕೆ ಇದೆ. ಬೆನ್ನ ಮೇಲೆ ನೀಲಿ ಮಿಶ್ರಿತವಾದಂತಹ ಬೂದು ತುಪ್ಪಳ ಇದೆ. ಹೊಟ್ಟೆಯ ಮೇಲೆ ಬಿಳಿ ತುಪ್ಪಳ ಇದೆ. ಕೆಲವು ಜಾತಿಯ ಪೆಂಗ್ವಿನ್ಗಳ ತಲೆಯ ಮೇಲೆ ಉದ್ದ ಗರಿಗಳಿವೆ. ಎಲ್ಲಕ್ಕೂ ದೊಡ್ಡದಾದಂಥ ಪೆಂಗ್ವಿನ್ಗಳ ಕಣ್ಣುಗಳ ಹಿಂಬದಿಗೆ ಹಳದಿ ತುಪ್ಪಳದ ಮಚ್ಚೆ ಇದೆ. ಚುಂಚು ಅಂದರೆ ಕೊಕ್ಕು ತೆಳುವಾಗಿ ನೀಳವಾಗಿದೆ. ಇವು ಆಹಾರಕ್ಕಾಗಿ ಸಮುದ್ರಕ್ಕೆ ಹೋಗಬೇಕಾದಂತಹ ಅನಿವಾರ್ಯತೆ ಇದೆ. ಇವು ಕೋಪಿಪೋಡ್ಸ್ನಂತಹ ಕಠಿಣ ಚರ್ಮಿಗಳು ನ ತಿಂದು ಬದುಕ್ತವೆ. ಅವು ನಿಬಿಡವಾಗಿರುವಂತಹ ಪ್ರದೇಶ ಈ ಪೆಂಗ್ವಿನ್ಗಳಿಗೆ ಗೊತ್ತು. ಇವುಗಳ ಆಹಾರ ಎಲ್ಲಿ ಸಿಗುತ್ತದೆ ಅಂತದ್ದು ಕೂಡ ಈ ಪೆಂಗ್ವಿನ್ಗಳಿಗೆ ಗೊತ್ತು. ಈಜುವಾಗ ಅರೆದೆರೆದಂಥ ಚುಂಚಿನ ಮುಂಭಾಗದಿಂದ ನೀರು ಒಳಸೇರಿ ಹಿಂಭಾಗದಿಂದ ಹೊರಬರುತ್ತೆ. ನೀರಿನೊಡನೆ ಬರುವಂತಹ ಕಠಿಣ ಚರ್ಮಿಗಳನ್ನು ಮುಳ್ಳು ಮುಳ್ಳಾದ ನಾಲಿಗೆಯಿಂದ ಸೆರೆ ಹಿಡಿದು ಗಂಟಲಿನೊಳಗೆ ಹಾಕ್ಕೊಂಡು ಬಿಡ್ತವೆ. ಈ ಪೆಂಗ್ವಿನ್ಗಳು ಅಷ್ಟೊಂದು ಕಡಿಮೆ ಉಷ್ಣತೆಯಲ್ಲೂ ಕೂಡ ತಮ್ಮ ಮೊಟ್ಟೆಗಳಿಗೆ ಮರಿ ಮಾಡಬೇಕಾದಂತಹ ಶಾಖವನ್ನು ಕೊಡುವಂತಹ ಶಕ್ತಿಯನ್ನು ಹೊಂದಿದವೆ. ಸುತ್ತಲಿನ ಉಷ್ಣತೆ 0 ಡಿಗ್ರಿಗಿಂತ ತುಂಬಾ ಕಡಿಮೆ ಆದಾಗಲೂ ಕೂಡ ಅವು ಆ ಮೊಟ್ಟೆಗಳಿಗೆ ಉಷ್ಣತೆಯನ್ನು ಕೊಟ್ಟು ಅವುಗಳನ್ನು ಮರಿ ಮಾಡಬಲ್ಲುವಂತಹ ಅದ್ಭುತ ಶಕ್ತಿಯನ್ನು ಅವು ಹೊಂದಿವೆ. ಕೊಬ್ಬನ್ನು ಒಳಗೊಂಡಂಥ ಅದರ ದೇಹ ಒಂದಗಲ ದಪ್ಪವಾಗಿದ್ದು, ಅಂದರೆ ಚರ್ಮ ಅಷ್ಟು ದಪ್ಪವಾಗಿದ್ದು ಎಂತಹ ಚಳಿಯನ್ನು ಕೂಡ ತಡೆದುಕೊಳ್ಳುವಂತಹ ಶಕ್ತಿಯನ್ನು ಹೊಂದಿವೆ. ಇವು ಯಾವಾಗಲೂ ಸಂಘಶೀಲವಾದಂತಹ ಪ್ರಾಣಿಗಳು. ಒಮ್ಮೊಮ್ಮೆ 90 ಲಕ್ಷಕ್ಕೂ ಮೀರಿ ಒಂದೆಡೆ ಸೇರ್ತವೆ.
ನಡು ಚಳಿಗಾಲದಲ್ಲಿ ಸಂತಾನೋತ್ಪತ್ತಿಯನ್ನು ಮಾಡುವುದು ಇವುಗಳ ವೈಶಿಷ್ಟ್ಯ. ಮಾರ್ಚ್ ತಿಂಗಳು ಆರಂಭ ಆದಾಗ ಆ ದಕ್ಷಿಣ ಅಂಟಾರ್ಟಿಕಾ ಪ್ರದೇಶದಲ್ಲಿ ಗ್ರೀಷ್ಮ ಋತು ಆರಂಭವಾಗುತ್ತೆ. ಸಹಸ್ರಾರು ಪೆಂಗ್ವಿನ್ಗಳು ತಮ್ಮ ಉತ್ಪಾದನಾ ಕ್ಷೇತ್ರಕ್ಕೆ ವಲಸೆ ಬರ್ತವೆ. ತಿಂಗಳು ಕೊನೆಗೆ ಸುಮಾರು 10,000ಕ್ಕೂ ಹೆಚ್ಚು ಪಕ್ಷಿಗಳು ಒಂದುಗೂಡ್ತವೆ. ಅವುಗಳಲ್ಲಿ ಅತಿ ಸ್ವಾರಸ್ಯಕರವಾದಂಥ ನಡವಳಿಕೆಯನ್ನು ತೋರುವಂಥ ಪಕ್ಷಿ ಅಂದರೆ ಈ ಪೆಂಗ್ವಿನಲ್ಲಿ ಚಕ್ರವರ್ತಿ ಅಂತಕ್ಕಂಥ ಹೆಸರಿನ ಪೆಂಗ್ವಿನ್. ಅದನ್ನು ಎಂಪರರ್ ಅಂತಲೂ ಕೂಡ ಕರಿತೀವಿ. ಅಂಟಾರ್ಟಿಕಾದ ಚಳಿಗಿಂತಲೂ ಇನ್ನೂ ದಕ್ಷಿಣದ ಹಿಮಗಿರಿಯ ಅತ್ಯಂತ ಹೆಚ್ಚು ಶೀತಗಾಳಿಗೆ ಮೈಯೊಡ್ಡುವುದೆಂದರೆ ಅದರ ಶರೀರ ಹಿಗ್ಗಿನಿಂದ ಉಬ್ಬುತ್ತೆ. ಚಳಿ ಎಂದರೆ ಅಷ್ಟು ಉತ್ಸಾಹ ಅದಕ್ಕೆ. ಅದು ಆ ಪ್ರದೇಶದ ಅಜಾತ ಶತ್ರು ಹಾಗೆ ಇರುತ್ತೆ. ಇವುಗಳ ನಡುವಿನ ಪ್ರೇಮಾಲಾಪವನ್ನು ಹೇಳೋದಾದರೆ, ಅಂದರೆ ಅವುಗಳ ನಡುವೆ ಸಂತಾನೋತ್ಪತ್ತಿ ಹೇಗೆ ನಡೀತದೆ ಅನ್ನೋದನ್ನು ಹೇಳೋದಾದರೆ, ಈ ಒಂದು ಪೆಂಗ್ವಿನ್ ಏನು ಚಕ್ರವರ್ತಿ ಪಕ್ಷಿ ಅಂದರೆ ಈ ಪೆಂಗ್ವಿನಲ್ಲಿ ಒಂದು ತಳಿಯಾದಂಥ ಚಕ್ರವರ್ತಿ ಪಕ್ಷಿ ಅದು ಏನೆಲ್ಲ ಮಾಡುತ್ತೆ, ತಮ್ಮ ಪ್ರಣಯಾರಾಧನೆಯ ಆರಂಭಕ್ಕೆ ಹೇಗೆಲ್ಲ ಮಾಡುತ್ತೆ ಅಂದರೆ, ಚಕ್ರವರ್ತಿ ಗಂಡು ಪಕ್ಷಿ ಹೆಣ್ಣಿನ ಪ್ರತಿಕ್ರಿಯೆಯನ್ನು ಹರಿಯೋದಕ್ಕೆ ಮೌನಿಯಾಗಿ ಕೂತ್ಕೊಳ್ಳುತ್ತೆ. ಈ ಒಂದು ಚಕ್ರವರ್ತಿ ಪಕ್ಷಿ ಅಂದರೆ ಈ ಪೆಂಗ್ವಿನ್ ಪಕ್ಷಿ ತಾನು ಇಷ್ಟಪಟ್ಟಂಥ ಹೆಣ್ಣು ಪೆಂಗ್ವಿನ್ ಪಕ್ಷಿಯ ಮುಂದೆ ಹೋಗಿ ಒಂದು ಕಲ್ಲನ್ನಿಟ್ಟು ತಮ್ಮ ಒಂದು ಪ್ರಸ್ತಾಪವನ್ನು ಮಾಡುತ್ತೆ. ಆ ಹೆಣ್ಣು ಪೆಂಗ್ವಿನ್ ಒಪ್ಪಿದರೆ ಕೂಡಲೇ ಜೊತೆ ಬರುತ್ತೆ, ಇಲ್ಲವೆಂದರೆ ಅದು ಏನಾದರೂ ಹೆಣ್ಣು ಒಪ್ಪಿದರೆ ಕೂಡಲೇ ತನ್ನ ಚುಂಚಿನಿಂದ ಕಲ್ಲನ್ನೆತ್ತಿ ಖುಷಿಯಿಂದ ಭಾವೋದ್ರೇಕದಿಂದ ವಯ್ಯಾರದಿಂದ ಗಂಡಿನೆಡೆಗೆ ಬೀಸುತ್ತೆ. ತಕ್ಷಣ ಎರಡು ಪಕ್ಷಿಗಳು ಕೂಡ ತಮ್ಮ ತಮ್ಮ ಕತ್ತುಗಳನ್ನು ತಗ್ಗಿಸಿ ಎರಡೂ ಕೂಡ ಉಭಯ ಸಮ್ಮತಿಯನ್ನು ತೋರಿಸಿ ಕೂಗ್ತವೆ. ಆಗ ಅವೆರಡೂ ಕೂಡ ಒಪ್ಪಿಗೆಯನ್ನು ಸೂಚಿಸಿದಾಗೆ ಆಗುತ್ತೆ. ಇಂತಹ ದಾಂಪತ್ಯ ಜೀವನದ ಸುಖದ ಆಚೆಗೆ ಅನೇಕ ಭಯಾನಕ ಸನ್ನಿವೇಶಗಳನ್ನು ಅವು ಅನುಭವಿಸಬೇಕಾಗುತ್ತೆ. ಇಲ್ಲಿ ನೋಡಿದರೂ ಹಿಮ ಇರುವುದರಿಂದ ಸುಮಾರು ಸಮುದ್ರ ತೀರ 100ರಿಂದ 125 ಮೈಲುಗಳಷ್ಟು ದೂರ ಇರುತ್ತೆ. ಎಲ್ಲೂ ನೋಡಿದರೂ ಕೂಡ ಬಿಳಿಯ ರಾಶಿ, ಹಿಮದ ರಾಶಿ. ಆಹಾರ ಎಲ್ಲಿ ಹುಡುಕಿದರೂ ಕೂಡ ಸಿಗುವುದು ಕಷ್ಟ. ಈ ರಾಶಿ ರಾಶಿ ಹಿಮಗಳ ನಡುವೆ ಅವು ಚಳಿಗೆ ಬೆನ್ನನ್ನು ಮಾಡಿ ಒಂದಕ್ಕೊಂದು ತಬ್ಬಿಕೊಂಡು ನಿಬಿಡವಾಗಿ ಕುಳಿತು ಅವು ಕೋಲ್ಡ್ ಪ್ರೂಫ್ ಗೋಡೆಯನ್ನೇ ನಿರ್ಮಿಸಿಕೊಳ್ತವೆ. ಒಂದಕ್ಕೊಂದು ಹತ್ತಿರ ಬಂದು ಬೆಚ್ಚಗಾಗಿ ಇರ್ತವೆ. ಇದೆಲ್ಲವನ್ನ ಹೊರತು ಅವು ಮುಂದೆ ಚಳಿಗಾಲ ಪ್ರಾರಂಭವಾಗುವುದಕ್ಕಿಂತ ಮುಂಚೆಯೇ ಆಹಾರವನ್ನು ಹೆಚ್ಚು ಸೇವಿಸಿ ತಮ್ಮ ದೇಹಗಳಲ್ಲಿ ಕೊಬ್ಬುಗಳಾಗಿ ಸಂಗ್ರಹ ಮಾಡಿಕೊಳ್ತವೆ. ಬಾಯಾರಿದರೆ ಚುಂಚಿನಿಂದ ಹಿಮವನ್ನು ಕಡಿದು ಅದರ ಚೂರುಗಳಿಂದ ತಮ್ಮ ದಾಹವನ್ನು ಅಡಗಿಸ್ಕೊಳ್ತವೆ. ಇವೆಲ್ಲವುಗಳ ನಡುವೆ ಅವು ತಮ್ಮ ವಂಶಾಭಿವೃದ್ಧಿಯ ಕಡೆಗೆ ಗಮನವನ್ನು ಕೊಡ್ತವೆ.
ಈ ಎಲ್ಲ ಗಂಡು ಮತ್ತು ಹೆಣ್ಣು ಪಕ್ಷಿಗಳ ಮಿಳಿತದ ನಂತರ ಹೆಣ್ಣು ಎಂದು ಮೊಟ್ಟೆ ಹಾಕುತ್ತೆ ಅಂತ ಹೇಳ್ಬಿಟ್ಟು ಗಂಡಿಗೆ ತುಂಬಾ ಆತರ ಇರುತ್ತೆ. ಹೆಣ್ಣು ಪೆಂಗ್ವಿನ್ ಯಾವಾಗ ಮೊಟ್ಟೆ ಹಾಕುತ್ತೆ ಅಂತಕ್ಕಂಥ ಆತರದಿಂದ ಗಂಡು ಪೆಂಗ್ವಿನ್ ಕಾಯ್ತಾ ಇರುತ್ತೆ. ಒಂದು ದಿನ ತನ್ನ ಕಾಲ ಬಳಿಯಲ್ಲಿ ಅಡಗಿದಂತಹ 1 ಪೌಂಡ್ ತೂಕದುಳ್ಳಂತಹ ಒಂದು ದೊಡ್ಡ ಮೊಟ್ಟೆಯನ್ನ ಗಂಡು ಪೆಂಗ್ವಿನ್ಗೆ ತೋರಿಸುತ್ತೆ ಉತ್ಸಾಹದಿಂದ. ಆಗ ಎರಡೂ ಕೂಡ ಖುಷಿಯನ್ನ ಪಡ್ತವೆ. ಇದೇ ರೀತಿಯಾದಂಥ ಪ್ರೀತಿಸುವ ವಾತ್ಸಲ್ಯ ಪ್ರತಿದಿನ ಹೆಚ್ಚುತ್ತಾ ಹೋಗುತ್ತೆ. ಕಳೆದೆರಡು ತಿಂಗಳಿಂದ ಉಪವಾಸವಿದ್ದಂತಹ ಹೆಣ್ಣು ಪೆಂಗ್ವಿನ್ ಕೂಡಲೇ ಆ ಮೊಟ್ಟೆಯನ್ನ ಗಂಡು ಪೆಂಗ್ವಿನ್ಗೆ ಒಪ್ಪಿಸಿ ಆಹಾರವನ್ನು ಹುಡುಕ್ತಾ ಸಮುದ್ರದ ಕಡೆಗೆ ಪ್ರಯಾಣ ಬಾರಿಸುತ್ತೆ. ಅದಕ್ಕೆ ಸಮುದ್ರದ ಕಡೆಗೆ ಹೋಗಬೇಕು ಅಂದರೆ ಹಾರೋದಕ್ಕೆ ಬರಲ್ಲ. ಅದು ಸುಮಾರು 100 ಮೈಲುಗಳಷ್ಟು ಸಮುದ್ರವನ್ನು ಹುಡುಕ್ತಾ ಎಡುತ್ತಾ ಹೋಗ್ತಾ ಹೋಗ್ಬೇಕಾಗುತ್ತೆ, ನಡೆದುಕೊಂಡೇ ಹೋಗ್ಬೇಕಾಗುತ್ತೆ. ಈ ಹೊರಟಾಗ ಈ ಗಂಡು ಪೆಂಗ್ವಿನ್ ಆ ಮೊಟ್ಟೆಯ ರಕ್ಷಣೆಯನ್ನ ಮಾಡಬೇಕು. ಅದಕ್ಕೆ ಕಾವನ್ನು ಕೊಡುವಂಥ ಜವಾಬ್ದಾರಿ ಗಂಡು ಪೆಂಗ್ವಿನ್ಗಾಗುತ್ತೆ. ಅಷ್ಟು ಸುಮಾರು 4 ತಿಂಗಳ ಕಾಲ ಉಪವಾಸದಿಂದ ಇದ್ದು ಆ ಮೊಟ್ಟೆಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಗಂಡು ಪೆಂಗ್ವಿನ್ಗೆ ಆಗುತ್ತೆ. ಆಗ ಆ ಗಂಡು ಪೆಂಗ್ವಿನ್ ಆ ಮೊಟ್ಟೆಯನ್ನು ತನ್ನ ಮೆತ್ತನೆಯ ಜಾಲಪಾದಗಳ ಮೇಲೆ ಇಟ್ಕೊಂಡು ತೆಳುವಾದ ತನ್ನ ಹೊಟ್ಟೆಯನ್ನೇ ಅದಕ್ಕೆ ಒದಿಸಿ ಬೆಚ್ಚಗೆ ಮಾಡಿ ಕಾವು ಕೊಡುವಾಗ ಕೆಳಗಿನ ಸ್ವಲ್ಪ ಹಿಮವೂ ಕೂಡ ಅದಕ್ಕೆ ತಾಗದಂತೆ ಜಾಗ್ರತೆಯನ್ನು ವಹಿಸುತ್ತೆ. ಇಂಥ ತ್ಯಾಗಮಯಿಯಾದಂಥ ಗಂಡು ಪೆಂಗ್ವಿನ್ ಬೇರೆ ಯಾವ ಪ್ರಾಣಿಗಳಲ್ಲೂ ಕೂಡ ಕಂಡುಬರಲ್ವೇನೋ ಅನ್ಸುತ್ತೆ. ಇಲ್ಲಿ ಮೇ 21 ಮತ್ತು ಜುಲೈ 23ರವರೆಗೂ ಕೂಡ ಸೂರ್ಯನ ಬೆಳಕೇ ಇರಲ್ಲ, ಯಾವಾಗಲೂ ಕೂಡ ಕತ್ತಲು. ಅಂಥ ಕಾಲದಲ್ಲಿ ಗಂಡು ಆ ಮೊಟ್ಟೆಗೆ ಕಾವನ್ನು ಕೊಟ್ಕೊಂಡು ಆ ಮೊಟ್ಟೆಯನ್ನು ಮರಿಯಾಗೋದಕ್ಕಾಗಿ ನಿರೀಕ್ಷಣೆಯನ್ನು ಮಾಡ್ತಾ ಇರುತ್ತೆ. ಇದೇ ಸಮಯದಲ್ಲಿ ಹಲವಾರು ಬೇರೆ ಬೇರೆ ಪೆಂಗ್ವಿನ್ಗಳು ಅವನ್ನ ಮೊಟ್ಟೆಯನ್ನು ಕದಿಯೋದಕ್ಕೂ ಕೂಡ ಬರಬಹುದು. ಆದರೆ ಇದು ಸಹನೆಯಿಂದ ಅಲ್ಲೇ ಕೂತು ಅದನ್ನು ರಕ್ಷಣೆ ಮಾಡುತ್ತೆ. ಜುಲೈ 23 ನಂತರ ಸ್ವಲ್ಪ ಮಟ್ಟಿಗೆ ಸೂರ್ಯನ ಕಾಣಿಕೆ ಆಗುತ್ತೆ. ಆಗ ಅಷ್ಟು ದಿನ ಸಮುದ್ರಕ್ಕೆ ಹೋಗಿ ಚೆನ್ನಾಗಿ ತಿಂದಂಥ ಏನು ಹೆಣ್ಣು ಪೆಂಗ್ವಿನ್ ಆಗ ಸಾಕಷ್ಟು ಆಹಾರವನ್ನು ಸೇವಿಸಿ ಸುಮಾರು 2 ಪೌಂಡ್ಗಳಷ್ಟು ಹೆಚ್ಚಿನ ಆಹಾರವನ್ನು ಚೆನ್ನ ಜಠರದಲ್ಲಿ ಸೇರಿಸಿಕೊಂಡು ವಾಪಸ್ ಹುಡುಕಿ ಬರುತ್ತೆ. ಆ ವಾಪಸ್ ಹುಡುಕಿ ಬರುವಂಥ ಹೆಣ್ಣು ಪೆಂಗ್ವಿನ್ ತನ್ನ ಪಾತಿಯಾದಂಥ ಗಂಡು ಪೆಂಗ್ವಿನ್ ಅನ್ನು ಗುರುಸೋದು ತುಂಬಾ ಒಂದು ಸವಾಲಿನ ಕೆಲಸ. ಒಂದು ಎರಡು ಸಾವಿರಾರು ಸಂಖ್ಯೆಯ ಸಮುದಾಯ ಇರುತ್ತೆ, ಸಾವಿರಾರು ಸಂಖ್ಯೆಯ ಪೆಂಗ್ವಿನ್ಗಳಿರ್ತವೆ. ಆ ಪ್ರತಿಯೊಂದು ಪೆಂಗ್ವಿನ್ಗಳಲ್ಲಿ ತನ್ನ ಒಂದು ಸಂಗಾತಿ ಪೆಂಗ್ವಿನ್ ಯಾವುದು ಅಂತಕ್ಕಂಥದ್ದು ಅರಸುವಂಥದ್ದು ತುಂಬ ಸವಾಲಿನ ಕೆಲಸ. ಪ್ರತಿಯೊಂದು ಗಂಡಿನೆದುರ ಹೋಗಿ ಅದು ಕತ್ತನ್ನು ತಗ್ಗಿಸಿ ಹಾಡುತ್ತೆ. ಅಲ್ಲಿರ್ತಕ್ಕಂಥ ಗಂಡು ಪೆಂಗ್ವಿನ್ಗಳೂ ಕೂಡ ಗೊತ್ತಿರುತ್ತೆ ತನ್ನವಳು ಯಾರು ಅಂತಕ್ಕಂಥದ್ದು. ನಿಜವಾಗಿ ಇರುವಂತಹ ಗಂಡು ಪೆಂಗ್ವಿನ್ ಅದು ಸ್ಪಂದಿಸುತ್ತೆ. ಇಲ್ಲದಿದ್ದರೆ ಆ ಹೆಣ್ಣು ಪೆಂಗ್ವಿನ್ ಮತ್ತೊಂದು ಗಂಡಿನ ಪೆಂಗ್ವಿನ್ನ ಮುಂದೆ ಹೋಗಿ ತನ್ನ ಗೀತೆಯನ್ನು ಹಾಡಬೇಕು. ಇದೇ ರೀತಿಯ ಹಲವು ಪ್ರಯತ್ನಗಳ ನಂತರ ಕೊನೆಗೂ ಹೆಣ್ಣು ಪೆಂಗ್ವಿನ್ ತನ್ನ ಸಂಗಾತಿ ಪೆಂಗ್ವಿನ್ ಅನ್ನು ಗುರುತಿಸುತ್ತೆ. ಆಗ ಆ ಮೊಟ್ಟೆಯ ಜವಾಬ್ದಾರಿಯನ್ನ ಆ ಹೆಣ್ಣು ಪೆಂಗ್ವಿನ್ ತನ್ನ ಸಂಗಾತಿ ಗಂಡು ಪೆಂಗ್ವಿನಿಂದ ಇಸ್ಕೊಳ್ಳುತ್ತೆ. ಇಂದೋ ನಾಳೆಯೋ ಒಡೆಯಲಿರುವಂಥ ಮೊಟ್ಟೆಯನ್ನ ಹೆಣ್ಣು ಪೆಂಗ್ವಿನ್ ಅತ್ಯಂತ ಜಾಗರೂಕತೆಯಿಂದ ತನ್ನ ಜಾಲಪಾದಗಳ ಮೇಲೆ ಸರಿಸ್ಕೊಂಡು ಗಂಡನನ್ನ ಆ ಒಂದು ಜವಾಬ್ದಾರಿಯಿಂದ ಋಣಮುಕ್ತ ಮಾಡುತ್ತೆ. 4 ತಿಂಗಳ ಕಾಲ ಆಹಾರವಿಲ್ಲದಂಥ ಆ ಗಂಡು ಪೆಂಗ್ವಿನ್ ಆಗ ಆ ಒಂದು ಮೊಟ್ಟೆಯ ಜವಾಬ್ದಾರಿಯನ್ನು ಹೆಣ್ಣು ಪೆಂಗ್ವಿನ್ಗೆ ವಹಿಸಿ ತಾನು ಆಹಾರಕ್ಕಾಗಿ ಹೋಗುತ್ತೆ. ಮೊಟ್ಟೆಯಿಂದ ಮರಿ ಬಂದಂತಹ ಪಕ್ಷಿ ಸುಮಾರು 6 ಅಂಗುಲ ಎತ್ತರ ಇರುತ್ತೆ. ಗರಿಗಳು ಇರೋದಿಲ್ಲ, ಬೋಳಾಗಿ ಕಾಣ್ತಾ ಇರುತ್ತೆ. ದೇಹದ ಮೇಲೆ ಬೂದು ಬಣ್ಣದ ತುಪ್ಪಳ ಬೆಳೀತಿರ ಇರುತ್ತೆ. ತಾನು ಶೇಖರಿಸಿದಂಥ ಆಹಾರವನ್ನ ಹೆಣ್ಣು ಪೆಂಗ್ವಿನ್ ತನ್ನ ಜಠರದಿಂದ ಸ್ವಲ್ಪ ಹಾಗೆ ಬಾಯಿಗೆ ತಂದುಕೊಂಡು ಆ ಮರಿ ಪಕ್ಷಿಗೆ ಪೂರೈಸ್ತಾ ಹೋಗುತ್ತೆ. ಹೀಗೆ ಈ ಆಹಾರವನ್ನು ತಿಂದವಂಥ ಮರಿಯು ಸುಮಾರು 5-6 ತಿಂಗಳಲ್ಲಿ ತನ್ನ ತಂದೆ ತಾಯಿಗಳನ್ನು ಮೀರುವಷ್ಟು ಬೆಳೆಯುತ್ತೆ. ಆಗ ಸೆಪ್ಟೆಂಬರ್ ತಿಂಗಳು ಬರ್ತಾ ಬರ್ತಾ ಗಂಡು ಪಕ್ಷಿಯೂ ಕೂಡ ತನ್ನ ಆಹಾರವನ್ನು ಸೇವಿಸಿ ತನ್ನ ಹೆಂಡತಿ ಪೆಂಗ್ವಿನ್ನ ಬಳಿ ಬರುತ್ತೆ. ಎರಡೂ ಕೂಡ ಮರಿಯನ್ನ ಜವಾಬ್ದಾರಿಯಿಂದ ಸಾಕ್ತವೆ. ಆಗ ಆ ಮರಿ ಎರಡೂ ಪಕ್ಷಿಗಳ ಆರೈಕೆಯಿಂದ ಅತ್ಯಂತ ದಷ್ಟಪುಷ್ಟವಾಗಿ ಬೆಳೀತಾ ಹೋಗುತ್ತೆ. ಈ ಮರಿಗಳ ಜವಾಬ್ದಾರಿನೂ ಕೂಡ ರಕ್ಷಣೆಯೂ ಕೂಡ ತುಂಬ ಸುಲಭವಾದಂತಹ ಕೆಲಸವಲ್ಲ. ಹಲವಾರು ಬಾರಿ ಬೇರೆ ಬೇರೆ ಪಕ್ಷಿಗಳು, ಬೇರೆ ಬೇರೆ ಪೆಂಗ್ವಿನ್ಗಳು ಆ ಮೊಟ್ಟೆಯನ್ನು ಕದಿಯೋದುಂಟು, ಅಥವಾ ಮರಿಗಳನ್ನು ಕೂಡ ತಮ್ಮದು ಅಂತಕ್ಕಂಥ ವಾದಿಸಿ ಕಾಳಗವನ್ನು ಮಾಡಬಹುದು. ಈ ನೂಕು ನುಗ್ಗಲಿನ ನಡುವೆ ಹಲವಾರು ಪಕ್ಷಿಗಳು, ಚಿಕ್ಕ ಚಿಕ್ಕ ಮರಿಗಳು ಸತ್ತೋಗುವುದು ಕೂಡ ಉಂಟು. ಆದರೆ ಈ ರೀತಿಯಾಗಿ ಪಕ್ಷಿಗಳ ಕಿತ್ತಾಟದಲ್ಲಿ ಸುಮಾರು 100ಕ್ಕೆ 77ರಷ್ಟು ಮರಿಗಳು ಸಾಯ್ತವೆ ಅಂತ ಡಾಕ್ಟರ್ ವಿಲ್ಸನ್ ರವರು ಲೆಕ್ಕ ಹಾಕಿದರು. ಇಷ್ಟೆಲ್ಲ ಸವಾಲುಗಳು ಕೂಡ ನಡೆದರೂ ಕೂಡ ಡಿಸೆಂಬರ್ ತಿಂಗಳು ಬಂದ ಹಾಗೆ ಸೂರ್ಯನ ಪ್ರಖರ ಅಲ್ಲಿ ಡಿಸೆಂಬರ್ ತಿಂಗಳು ಬರ್ತಾ ಇದ್ದ ಹಾಗೆ ಸೂರ್ಯನ ಪ್ರಕಾಶ ಸ್ವಲ್ಪ ಹೆಚ್ಚು ಬರುತ್ತೆ. ಆಗ ತುಂಬ ದೂರ ಸಾಗಿದ್ದಂಥ ಸಮುದ್ರ ಸುಮಾರು 12 ಕಿಲೋಮೀಟರಷ್ಟಕ್ಕೆ ಸಮೀಪಕ್ಕೆ ಬರುತ್ತೆ. ಇಡೀ ಪಕ್ಷಿ ಸಮುದಾಯ ಎಲ್ಲವೂ ಕೂಡ ಒಟ್ಟಾಗಿ ಸೈನಿಕರಂತೆ ಸಮುದ್ರದ ಕಡೆಗೆ ಬಿದ್ದು ಈತ ತೊಡಗ್ತವೆ. ಸಮುದ್ರದ ಕಡೆಗೆ ಹೋಗಿ ಈಜ್ತಾ ಹೋಗ್ತವೆ. ಹೀಗೆ ಪೆಂಗ್ವಿನ್ಗಳು ತಮ್ಮ ಮರಿಗಳು, ತಮ್ಮ ಜೊತೆಗಾರರೆಲ್ಲರ ಜೊತೆ ಸೇರಿ ಸಮುದ್ರದ ಕಡೆಗೆ ಹೋಗ್ತವೆ. ಈ ಪೆಂಗ್ವಿನ್ನಲ್ಲಿ ಸಂತಾನೋತ್ಪತ್ತಿ ನಡೆಯುವ ಋತುವಿಗಿಂತ ಮೊದಲು ಅವು ತಮ್ಮ ಹಳೆ ಗರಿಗಳನ್ನು ಬಿಸಿಟು ಹೊಸ ಗರಿಗಳನ್ನು ಪುನರುತ್ಪತ್ತಿ ಮಾಡಿಕೊಳ್ತಕ್ಕಂಥ ವಿಧಾನ ನಿಜವಾಗಿಯೂ ತುಂಬ ಮರುಕವನ್ನು ಉಂಟು ಮಾಡುವಂಥದ್ದು. ಆ ಸಂತಾನೋತ್ಪತ್ತಿ ಋತುವಿಗಿಂತ ಮೊದಲು ಒಂದು ಸ್ಥಳದಲ್ಲಿ ನಿಂತು ಹಿಮದ ಮೇಲಾಗಲಿ ಸಮುದ್ರದ ದಡದಾಗಲಿ ಅಚಲವಾಗಿ ನಿಂತು ತಮ್ಮ ಹಳೆಯ ಗರಿಗಳನ್ನು ಬಿಸಿಟು ಹೊಸ ಗರಿಗಳನ್ನು ಪುನರುತ್ಪತ್ತಿ ಮಾಡಿಕೊಳ್ತಕ್ಕಂಥ ವಿಧಾನ ನಿಜವಾಗಿಯೂ ಮರುಕ ಒಟ್ಟುವಂಥದ್ದು. ಸ್ನಾನ, ನಿದ್ರೆ, ಆಹಾರಗಳಿಲ್ಲದೆ ಹಲವು ಅಂದರೆ ಒಂದು ತಿಂಗಳ ಕಾಲ ಹಾಗೇ ನಿಲ್ತವೆ. ಕತ್ತು ಬಗ್ಗಿಸಿಕೊಂಡು ಹೊಸ ಗರಿಗಳು ಮೂಡ್ತಲೇ ಹೊಸ ಜನ್ಮ ಬಂದಂತಾಗಿ ಸಮುದ್ರಕ್ಕೆ ಧುಮುಕ್ತವೆ. ಈ ಕಡು ಚಳಿಯನ್ನ ಬಿಟ್ಟರೆ ಅಂಟಾರ್ಟಿಕಾದಲ್ಲಿ ಆರೋಗ್ಯಕರವಾದಂಥ ಪ್ರದೇಶ. ಹಾಗಾದರೆ ಪೆಂಗ್ವಿನ್ಗಳು ಸುಮಾರು ಎಷ್ಟು ವರ್ಷಗಳ ಕಾಲ ಜೀವಿಸ್ತವೆ ಅನ್ನೋದನ್ನು ಯೋಚನೆ ಮಾಡೋದಾದರೆ, ಅಂಥ ಕೊರೆಯುವ ಚಳಿಯಲ್ಲಿ ಯಾವುದೇ ಕಾಯಿಲೆ ಬರೋದಿಲ್ವಾ ಅಂತ ಯೋಚನೆ ಮಾಡೋದಾದರೆ, ಆ ಅಂಟಾರ್ಟಿಕಾದಂಥ ಪ್ರದೇಶದಲ್ಲಿ ಕಡು ಚಳಿಯನ್ನು ಬಿಟ್ಟರೆ ಬೇರ್ಯಾವುದೂ ಕೂಡ ಆರೋಗ್ಯಕರವಾದಂಥ ಅಂತಹ ಪ್ರದೇಶ ಬೇರೆಲ್ಲೂ ಸಿಗಲ್ವೇನೋ ಅಂತಕ್ಕಂಥ ವಾತಾವರಣ ಇರುತ್ತೆ. ಏಕೆಂದರೆ ಅಲ್ಲಿ ಆ ತೀವ್ರ ಚಳಿಗೆ ಯಾವುದೇ ರೀತಿಯಾದಂಥ ಜಂತು ಹುಳುಗಳು ಇರ್ಬೋದು, ಬ್ಯಾಕ್ಟೀರಿಯಾಗಳು ಬದುಕಿರೋದು ತುಂಬ ಕಷ್ಟ. ಅಂತಹ ಒಂದು ಆರೋಗ್ಯಕರ ವಾತಾವರಣದಲ್ಲಿ ಆ ಪೆಂಗ್ವಿನ್ಗಳು ಯಾವುದೇ ರೋಗಕ್ಕೂ ಸಾಮಾನ್ಯವಾಗಿ ಬಲಿಯಾಗದೆ ಕೇವಲ ವೃದ್ಧಾಪ್ಯದಿಂದ ತಮ್ಮ 35 ವರ್ಷದವರೆಗೂ ಕೂಡ ಬದುಕ್ತವೆ. ಹೀಗೆ ಪೆಂಗ್ವಿನ್ಗಳು ತಮ್ಮ ಜೀವ ಸಂಕುಲದ ನಮ್ಮ ಭೂಮಿಯ ಒಂದು ಅದ್ಭುತವಾದಂಥ ಪಕ್ಷಿ ಅಂತಕ್ಕಂಥದ್ದನ್ನು ನಾವಿವೆಲ್ಲ ವಿಚಾರಗಳಿಂದ ನೋಡ್ಬೋದು. ವಿಡಿಯೋನ ವೀಕ್ಷಿಸಿದ್ದಕ್ಕೆ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು.